ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಹದಿನೆಂಟನೆಯ ಮಂತ್ರವನ್ನು ಗಮನಿಸೋಣ. ಸಂಸ್ರವ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ವಿಶ್ವೇ ದೇವರು ಅಂದರೆ ವಿದ್ವಾಂಸರು ದೇವತೆ, ಸ್ವರಾಟ್ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಆ ಯಜ್ಞವನ್ನು ಹೇಗೆ ಮತ್ತು ಏತಕ್ಕೋಸ್ಕರ ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
सग्गोश्रवभागास्तेषा बृहन्तः प्रसरेष्ठा परिधेयाश्च देवाः। इमां वाचमभिविश्वे गृह्णन्त आसद्यास्मिन् बर्हिषि मादयध्वग्गो स्वाहा वा।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಸಂಸ್ರವ ಭಾಗಾಹ ಚೆನ್ನಾಗಿ ಧಾರಾಕಾರವಾಗಿ ಸುರಿಸಲ್ಪಟ್ಟು ಸೂಕ್ಷ್ಮ ಕಣಗಳಾಗಿ ವಿಭಕ್ತವಾಗುವ ಘೃತ ಮೊದಲಾದ ದ್ರವ್ಯಗಳನ್ನು ಹೋಮ ಮಾಡುವವರಾಗಿ ಹ ಆಗಿದ್ದೀರಿ ಅಥವಾ ಆಗಿರಿ. ಇಶಾ ಜ್ಞಾನದಿಂದ ಬೃಹಂತಹ ವೃದ್ಧಿ ಹೊಂದುವವರು ಮತ್ತು ಇತರರನ್ನು ವೃದ್ಧಿ ಹೊಂದುವಂತೆ ಮಾಡುವವರು, ಪ್ರಸ್ತರೇಷ್ಠಾಹ ಶುಭವಾದ ನ್ಯಾಯ ಮತ್ತು ವಿದ್ಯಾರೂಪವಾದ ಆಸನ ಅಥವಾ ಪೀಠದಲ್ಲಿ ಕುಳಿತಿರುವವರು, ಪರಿಧೇಯಾಹ ಸರ್ವತೋಮುಖವಾದ ಧಾರಣಾಶಕ್ತಿಯುಳ್ಳ ಬುದ್ಧಿಯಿಂದ ಕೂಡಿದವರು ಆದ ಚ ಮತ್ತು ದೇವಾಹ ವಿದ್ವಾಂಸರು ಅಥವಾ ದಿವ್ಯವಾದ ಪದಾರ್ಥಗಳು, ಇಮಾಂ ಈ ವಾಚಂ ಎಲ್ಲ ವಿದ್ಯೆಗಳನ್ನು ತಿಳಿಸಿಕೊಡುವಂತಹ ಸತ್ಯವಾದ ನಾಲ್ಕು ವೇದಗಳನ್ನು, ಅಭಿ ಇದು ಗೃಣಂತಹ ಎಂಬುದಕ್ಕೆ ಸೇರಿದ ಉಪಸರ್ಗ, ವಿಶ್ವೇ ಎಲ್ಲರೂ, ಅಭಿಗೃಣಂತಹ ಸ್ತುತಿಸುತ್ತಾ ಅಥವಾ ಉಪದೇಶಿಸುತ್ತಾ, ಅಸದ್ಯ ಸಂಪೂರ್ಣವಾಗಿ ತಿಳಿದು ಅಥವಾ ಸುತ್ತಲೂ ಆಸೀನರಾಗಿ, ಅಸ್ಮಿನ್ ಈ ಬರ್ಹಿಷಿ ಅಭಿವೃದ್ಧಿಯನ್ನು ಉಂಟು ಮಾಡಿಕೊಡುವ ಜ್ಞಾನ ಅಥವಾ ಕರ್ಮಕಾಂಡದಲ್ಲಿ ಮಾಧಯಧ್ವಂ ನೀವು ಸಂತೋಷಪಡಿರಿ ಹಾಗೂ ಇತರರನ್ನು ಸಂತೋಷಪಡಿಸಿರಿ. ಸ್ವಾಹ ಶುಭವಾದ ಸತ್ಯವಚನವನ್ನು ನುಡಿಯಬೇಕು. ವಾಟ್ ಸುಖ ಸುಖದಾಯಕವಾದ ಕರ್ಮವನ್ನು ಆಚರಿಸಬೇಕು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಆಜ್ಞಾಪಿಸುವುದೇನೆಂದರೆ, ಧಾರ್ಮಿಕರು ಪುರುಷ ಪ್ರಯತ್ನಶೀಲರೂ ಆಗಿ ವೇದ ವಿದ್ಯೆಯ ಪ್ರಚಾರ ಮತ್ತು ಉತ್ತಮ ವ್ಯವಹಾರದಲ್ಲಿ ತೊಡಗಿದ ಮನುಷ್ಯರಿಗೆ ಮಾತ್ರ ಉತ್ತಮೋತ್ತಮ ಸುಖಗಳು ದೊರಕುತ್ತವೆ. ಹಿಂದಿನ ಮಂತ್ರದಲ್ಲಿ ಹೇಳಿದ ಈಶ್ವರ ಹಾಗೂ ಭೌತಿಕ ಪದಾರ್ಥಗಳಿಂದ ಇಂತಿಂತಹ ಉಪಕಾರವನ್ನು ಪಡೆಯಬೇಕು ಎಂಬುದನ್ನು ಈ ಮಂತ್ರದಲ್ಲಿ ತಿಳಿಸಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.